ಇದು ಹಳ್ಳಿಕಾರ್ ಬ್ರೀಡು.
ಇಡೀ ಮಂಡ್ಯ ಜಿಲ್ಲೆಗೆ ಕಳಸ, ಇಡೀ ನಮ್ಮ karnataka ದ ಹೆಮ್ಮೆಯನ್ನ ನಮ್ಮ ಕೃಷ್ಣ ಪ್ರತಿನಿಧಿಸ್ತಿದ್ದಾನೆ ಸರ್.
ನಮ್ಮ ಹೆಸರು ಬೋರೇಗೌಡ ಅಂತೇಳಿ, ಮಂಡ್ಯ ಜಿಲ್ಲೆ ಮಳವಳ್ಳಿಯಿಂದ ಬಂದಿದ್ದೀವಿ. ಕೃಷ್ಣ ಅಂತ ಹೆಸರು. ಈಗ 5-6 ವರ್ಷ ವಯಸ್ಸಾಗಿದೆ. ಆ ಥರದ ಪೌಷ್ಟಿಕಾಂಶನೂ ಕೊಟ್ಟಷ್ಟು ಆರೋಗ್ಯವಾಗಿರುತ್ತೆ, ದಷ್ಟಪುಷ್ಟವಾಗಿ ಬೆಳೀತದೆ. ಈಗ ಹಂಗೆ ಕೊಡ್ಲಾಗೇನೆ ಇದು ಕೃಷ್ಣ 5-6 ವರ್ಷಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ ಆದದ್ದು. ಸೋಲಿಲ್ಲದ ಸರ್ದಾರ ಅಂತೇಳಿ ಈ ರೀತಿ ಅಭಿಮಾನಿಗಳೆಲ್ಲ ಬಿರುದು ಕೊಟ್ಟಿದ್ದಾರೆ. ಕೃಷ್ಣಂದು ಇಡೀ ಇಂಡಿಯಾದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಹಳ್ಳಿಕಾರ್ ತಳಿದು ಪ್ರೈವೇಟಾಗಿ ಸೆಮೆನ್ ಬ್ಯಾಂಕ್ ಓಪನ್ ಮಾಡಿದ್ದೀವಿ. ಅದು ಈಗ 2 ವರ್ಷ ಆಯಿತು. ಸಕ್ಸಸ್ ಆಗಿ ಯಶಸ್ವಿಯಾಗಿ ನಡೀತಾ ಇದೆ. ನಾವೇ ಪ್ರೈವೇಟಾಗಿ ಮಾಡಿದ್ವಿ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಸಕ್ಸಸ್ ಆಗಿದೆ. ನೂರಾರು ಕರುಗಳು ಹುಟ್ಟಿದೆ. ಈಗ ದೂರದವರೆಲ್ಲ ಬಂದು ತಮಿಳ್ನಾಡು, ಆಂಧ್ರ, ಚಿಕ್ಕಮಗಳೂರು, ದಾವಣಗೆರೆ, ಅರಸೀಕೆರೆ ಇಲ್ಲಿಂದೆಲ್ಲ ಬಂದು ಕೃಷ್ಣಂದು ಸೆಮೆನ್ ತಗೊಂಡೋಗಿ ಅಲ್ಲೆಲ್ಲ ಹಸ್ಕೊಳಗೆ ಹಾಕಿಸಿ ಕರುಗಳು ಒಳ್ಳೆ ರಿಸಲ್ಟ್ ಬಂದಿದೆ. ಸಾಯಿವಾಲು, ಗಿರ್ರು, ಗುಜರಾತಲ್ಲಿ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಅವರು ಇದ್ರಲ್ಲಿ ತಳಿಲಿ ತುಂಬ ಮುಂದುವರೆದಿದ್ದಾರೆ. ತುಂಬ ಟೆಕ್ನಾಲಜಿ. ಈಗ ಅವ್ರಿಗೆ ಹೋಲ್ಸ್ಕೊಂಡ್ರೆ ನಾವು ಇನ್ನೂ ಒಂದು ನಮ್ಮ ದೇಸಿ ತಳಿನ ತಗೊಂಡು ಅದರಲ್ಲೇ ಮಿಲ್ಕ್ ಪರ್ಪಸ್ ಆಗಿರ್ಬೋದು, ಅದನ್ನು ಬುಲ್ನ ಯಾವ ರೀತಿ ಆಯ್ಕೆ ಮಾಡಬೇಕು, ಯಾವ ಹಸು ಕರುನ ಬುಲ್ನ ಆಗಿ ಮಡಿಕೋಬೇಕು, ಈ ಥರ ಎಲ್ಲ ಹಾಲಿನ ಪರ್ಪಸ್ನ ಇಂಪ್ರೂವ್ ಮಾಡ್ಕೊಂಡು ಅವ್ರು ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದ್ದಾರೆ. ಈಗ ಓರಿ ಎಷ್ಟು ವರ್ಷ ಬರುತ್ತೆ? ಒಂದು 15ರಿಂದ 20 ವರ್ಷ ಬರುತ್ತೆ. ಅದೇ ನಾವು ಸೆಮೆನ್ ಕಲೆಕ್ಟ್ ಮಾಡಿದ್ರೆ ನೂರಾರು ವರ್ಷ ಇಡ್ಬೋದು.
ಐಡಿಯಾಲಜಿ ಹೆಂಗ್ ಬಂತು ನಿಮ್ಗೆ ಅಂತ ಯಾರು ಹೇಳಿದ್ರು?
ಅದೇ ಮಾಡ್ಬೇಕು ಸರ್, ಈಗ ವಿಭಿನ್ನವಾಗಿ ಮಾಡಬೇಕು. ಈಗ ಗುಜರಾತು, ರಾಜಸ್ಥಾನ, ಹರಿಯಾಣ ಇಲ್ಲೆಲ್ಲ ಹೋದರೆ ಈಗ 10 ಕೋಟಿ ಕೋಣ, 20 ಕೋಟಿ, ಈಗ 10 ಕೋಟಿ ಯುವರಾಜ ಕೋಣ, 11 ಕೋಟಿ ಯುವರಾಜ ಕೋಣ. ಈಗ ನೋಡು, ನೆಕ್ಸ್ಟ್ ಜನ್ರೇಷನ್ಗೆ ಇದ್ರ ಮಗ ಒಂದು ಹುಟ್ಟಿದೆ ಈಗ, ಬಜರಂಗಿ ಅಂತೇಳಿ. ಕಡೆ 3ನೇ ಶ್ರಾವಣ ದಿನ ಹುಟ್ಟೈತೆ. ಹೆಂಗೆ ಈಗ ಗಿರ್ರಸು ಸಾಯಿವಾಲ್ನ ಇಂಪ್ರೂವ್ ಮಾಡಿದಾರೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ ತಳಿಗೂ ಬೇಡಿಕೆ ಬರುತ್ತೆ, ಬರೋ ಥರ ಮಾಡೇ ಮಾಡ್ತೀವಿ. ನಮ್ಮ ಫಾರ್ಮ್ ಹೌಸ್ ಇದೆ, ನಮ್ಮ ಫಾರಮಲ್ಲಿ ನಾವೇ ಮೇಂಟೈನ್ ಮಾಡ್ತೀವಿ. ನಾವು ಯಾರು ಆಳುಗಳು ಯಾರನ್ನೂ ಇಟ್ಕೊಂಡಿಲ್ಲ. ನಾವು ಹಸ್ಗಳು, ಆಡು, ಕುರಿ ಎಲ್ಲ ನಮ್ಮದು ನಾವೇ ಮೇಂಟೈನ್ ಮಾಡೋದು. ಇದಕ್ಕೆ ದಿನಕ್ಕೆ 2 ಟೈಮು ಫೀಡ್ ಮಾಡ್ತೀವಿ. ರವೆ ಬೂಸ, ಎಲೆ ಬೂಸ, ಕಳ್ಳೆ ಹೊಟ್ಟು, ಜೋಳದ ನುಚ್ಚು, ಉಳ್ಳಿ, ರವೆ, ಹಿಂಡಿ, ಫೀಡ್ಸು ಎಲ್ಲ ಮಿಕ್ಸ್ ಮಾಡಿ ಇಷ್ಟು ಪ್ರಮಾಣದಲ್ಲಿ ಅಂತೇಳಿ ಬೆಳಗ್ಗೆ ಸಂಜೆ 2 ಟೈಮು ಕೊಡ್ತೀವಿ. ಅದು ಬಿಟ್ಟರೆ ಎಡ್ ಲೂಸನ್ ಇದೆ, ಇನ್ನು ಬೇರೆ ಬೇರೆ ಥರದ 2-3 ವೆರೈಟಿ ಮೇವಿದೆ, ಅದನ್ನೆಲ್ಲ ಮಿಕ್ಸ್ ಮಾಡಿ ಡೈಲಿ ಕೊಡ್ತೀವಿ ಸರ್.
ಪೌಷ್ಟಿಕಾಂಶನೇ ಕೊಡಬೇಕು.
ಹೌದು, ಮಾಮೂಲಿ ಎಲ್ಲ ಥರದ ಪೌಷ್ಟಿಕಾಂಶನೂ ಕೊಟ್ಟಷ್ಟು ಆರೋಗ್ಯವಾಗಿರುತ್ತೆ, ದಷ್ಟಪುಷ್ಟವಾಗಿ ಬೆಳೀತದೆ ಸರ್. ಇದು ಹುಟ್ಟುತ್ತವಿಂದ ಇಲ್ಲಿ ಗಂಟ ಎಲ್ಲೆಲ್ಲಿ ಭಾಗವಹಿಸಿದೆ ಅಲ್ಲೆಲ್ಲ ಚಾಂಪಿಯನ್ ಪ್ರೈಸಸ್ ಸರ್, ಸೋಲೇ ಇಲ್ಲ.
ಸೋಲಿಲ್ಲದ ಸರ್ದಾರ
ಸೋಲಿಲ್ಲದ ಸರ್ದಾರ ಅಂತೇಳಿ ಈ ರೀತಿ ಅಭಿಮಾನಿಗಳೆಲ್ಲ ಬಿರುದು ಕೊಟ್ಟಿದ್ದಾರೆ.
ನಮ್ಮ ಮಂಡ್ಯ ಜಿಲ್ಲೆಗೆ ಕಳಸ ಸರ್, ಕಳಸ ಇದು ಮಂಡ್ಯ ಜಿಲ್ಲೆಗೆ ಕಳಸ.
ಇದರ ಅಭಿಮಾನಿಗಳು ಕೃಷ್ಣ ಕಳ್ಸ
ನಮ್ಮ ಮಳವಳ್ಳಿ ಹೆಸರು ಹೇಳ್ಬೇಕು ಅಂದ್ರೆ ಕೃಷ್ಣ ಅಂತಾರೆ. ಈಗ ಕೃಷ್ಣನಿಂದ ಇವ್ರ ಹೆಸರು, ಕೃಷ್ಣನಿಂದ ಇವ್ರಿಗೆ ಹೆಸರು. ಯಾಕಂದ್ರೆ ಮಳವಳ್ಳಿ ತಾಲೂಕಿನಲ್ಲಿ ಈಗ ಕೃಷ್ಣನ ಹೆಸರಿಂದ ಇವ್ರ ಹೆಸರು ಬರೋದು.
ಇಂಡಿಯಾದಲ್ಲೇ ಪ್ರಪ್ರಥಮ.
ಯಾರು ಹೇಳಲ್ಲ, ನೀವು ಕೃಷ್ಣನ್ ಕಡೆಯವರು ಅಂತಾರ, ಬೋರೇಗೌಡರು ಅಂತಾರ ಹೊರತು ಬೋರೇಗೌಡರು ಕೃಷ್ಣನಲ್ಲ, ಕೃಷ್ಣನ್ ಬೋರೇಗೌಡರು ಅಂತ ಹೇಳ್ತಾರೆ. ಇಡೀ ಮಂಡ್ಯ ಜಿಲ್ಲೆಗೆ ಕಳಸ, ಇಡೀ ನಮ್ಮ karnataka ದ ಹೆಮ್ಮೆಯನ್ನ ನಮ್ಮ ಕೃಷ್ಣ ಪ್ರತಿನಿಧಿಸ್ತಿದ್ದಾನೆ ಸರ್. ಅಷ್ಟು ಹೇಳಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಮಳವಳ್ಳಿಯವ್ರನ್ನಕ್ಕೂ ತುಂಬ ಹೆಮ್ಮೆ. ಕೃಷ್ಣ ನಮ್ಮ ಮಳವಳ್ಳಿ ಇರೋದು ನಮ್ಗೊಂದು ಕಳಸ ಇದ್ದಂಗೆ ಸರ್. ನಮ್ಮ ಮಂಡ್ಯ ಜಿಲ್ಲೆಗೆ ಕಳಸ ಇದ್ದಂಗೆ, ದಸರಾಗೂ ಕಳಸ ಇದ್ದಂಗೆ, ಇಡೀ karnataka ಕ್ಕೆ ಅಂದ್ವಲ್ಲ, ಇಡೀ karnataka ಕ್ಕೆ. ಅದರಲ್ಲೂ ಮಳವಳ್ಳಿದಾಗ ಇಡೀ ಅಖಾಡ ನಡೆಸುತ್ತೆ ಸರ್. ಇಡೀ ನಮ್ಮ ಹಳ್ಳಿಕಾರ್ದು ಏನಿದೆ ಸರ್, ಹಳ್ಳಿಕಾರ ಪ್ರತೀತಿ ಏನಿದೆ ಅದಕ್ಕೆ ಟಾಪ್ ಒನ್ ಸರ್ ಇದು.
ಅದೇ ಈಗ ಕೃಷ್ಣಂದು ಇಡೀ ಇಂಡಿಯಾದಲ್ಲೇ ಪ್ರಪ್ರಥಮ ಬಾರಿಗೆ ಒಂದು ಹಳ್ಳಿಕಾರ್ ತಳಿದು ಪ್ರೈವೇಟಾಗಿ ಸೆಮೆನ್ ಬ್ಯಾಂಕ್ ಓಪನ್ ಮಾಡಿದ್ದೀವಿ. ಅದು ಈಗ 2 ವರ್ಷ ಆಯಿತು. ಸಕ್ಸಸ್ ಆಗಿ ಯಶಸ್ವಿಯಾಗಿ ನಡೀತಾ ಇದೆ. ನಾವೇ ಪ್ರೈವೇಟಾಗಿ ಮಾಡಿದ್ವಿ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಸೆಮೆನ್ ಬ್ಯಾಂಕ್ ಓಪನ್ ಮಾಡಿರೋದು ಹಳ್ಳಿಕಾರ್ ತಳಿದು. ಸಕ್ಸಸ್ ಆಗಿದೆ. ನೂರಾರು ಕರುಗಳು ಹುಟ್ಟಿದೆ. ಈಗ ದೂರದವರೆಲ್ಲ ಬಂದು ತಮಿಳ್ನಾಡು, ಆಂಧ್ರ, ಚಿಕ್ಕಮಗಳೂರು, ದಾವಣಗೆರೆ, ಅರಸೀಕೆರೆ ಇಲ್ಲಿಂದೆಲ್ಲ ಬಂದು ಕೃಷ್ಣಂದು ಸೆಮೆನ್ ತಗೊಂಡೋಗಿ ಅಲ್ಲೆಲ್ಲ ಹಸ್ಕೊಳಗೆ ಹಾಕಿಸಿ ಕರುಗಳು ಒಳ್ಳೆ ರಿಸಲ್ಟ್ ಬಂದಿದೆ. 100ಕ್ಕೆ 95% ರಿಸಲ್ಟ್ ಇದೆ.
ಇದು wrightnews.